bjpಯಲ್ಲಿ Amit Shah ನಿಯಂತ್ರಣ ಕಳೆದುಕೊಳ್ತಿದ್ದಾರಾ? Amit Shah ಅಸಮರ್ಪಕ ನಿರ್ಧಾರಗಳು ಹಲವಾರು ರಾಜ್ಯಗಳಲ್ಲಿ ಪಕ್ಷಕ್ಕೆ ಹೊಡೆತ ಕೊಟ್ಟ ಬಳಿಕ ಅವರ ಬಗ್ಗೆ ರಾಜ್ಯ ನಾಯಕರು ಭಯ ಪಡೋದು ಕಡಿಮೆ ಆಗಿದೆಯಾ? ಯುಪಿಯಲ್ಲಿ ಆದಿತ್ಯನಾಥ್, ಮಹಾರಾಷ್ಟ್ರದಲ್ಲಿ ಫಡ್ನವಿಸ್, ಕರ್ನಾಟಕದಲ್ಲಿ ಯತ್ನಾಳ್ ಹೈಕಮಾಂಡ್ಗೆ ಸೆಡ್ ಹೊಡೆಯೋಕೆ ಕಾರಣ ಏನು? ಇದರೊಂದಿಗೆ RSS ಮತ್ತೊಮ್ಮೆ ಪಕ್ಷದ ಮೇಲೆ ಹಿಡಿತ ಸಾಧಿಸೋದು ಸ್ಪಷ್ಟವಾಗ್ತಾ ಇದೆಯಾ? ಹಲವು ರಾಜ್ಯಗಳಲ್ಲಿನ bjp ಗೆಲುವಿನ ಬಳಿಕ ಬಲಗೊಳ್ಳಬೇಕಿದ್ದ bjp ಹೈಕಮಾಂಡ್ ಅದಕ್ಕೆ ತದ್ವಿರುದ್ಧವಾಗಿ ದುರ್ಬಲ ಸ್ಥಿತಿ ಮುಟ್ಟಿರೋದು ಯಾಕೆ? ಕಳೆದ ಹತ್ತು ವರ್ಷಗಳಲ್ಲಿ bjpಯಲ್ಲಿ Amit Shah ಒಂದ್ ಮಾತು ಹೇಳಿದ್ರೆ ಮುಗೀತು, ಮತ್ತೆ ಅದನ್ನ ಪ್ರಶ್ನೆ ಮಾಡೋರು ಯಾರಂದ್ರೆ ಯಾರೂ ಇಲ್ಲ. bjp ಪಾಲಿಗೆ ಅಮಿತ್ ಶಾಗಿಂತ ಮೇಲಿನ ಹೈಕಮಾಂಡ್ ಯಾರೂ ಇಲ್ಲ ಅನ್ನುವಂತಹ ಸ್ಥಿತಿ ಇತ್ತು. ಆದರೆ ಕಾಲಚಕ್ರ ಒಂದು ಸುತ್ತು ತಿರುಗಾಗಿದೆ. ರಾಜಕೀಯದಲ್ಲೂ ಸಾಕಷ್ಟು ಬದಲಾವಣೆ ಆಗಿದೆ, ಹಾಗೆ bjpಯಲ್ಲೂ ಬದಲಾವಣೆಗಳು ಕಾಣ್ತಿವೆ. ಆದರೆ ಈ ಬದಲಾವಣೆಗಳು ತೀರಾ ನಿನ್ನೆ ಮೊನ್ನೆವರೆಗೆ ಚಾಣಕ್ಯ ಅಂತಾನೆ ಬಿಂಬಿಸಿಕೊಂಡಿದ್ದ Amit Shah ಯಾಕೋ ಮಂಕಾಗಿದ್ದಾರೆ ಅಂತ ಹೇಳ್ತಿವೆ ವರದಿಗಳು. ಮಹಾರಾಷ್ಟ್ರದ ಮಹಾಯುತಿ ಸರ್ಕಾರದಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನೋದು ಈಗಾಗಲೇ ಗೊತ್ತಾಗಿರುವ ವಿಚಾರ. ಈಗ ಡಿಸಿಎಂ ಆಗಿರುವ ಮಾಜಿ ಸಿಎಂ ಏಕನಾಥ್ ಶಿಂದೆ ಅವರ ಅವಧಿಯ ಹಲವು ಯೋಜನೆಗಳ ಬಗ್ಗೆ ಸಿಎಂ ದೇವೇಂದ್ರ ಫಡ್ನವಿಸ್ ತನಿಖೆಗೆ ಆದೇಶಿಸಿರುವುದು ಒಂದ್ ಕಡೆ, ಜೊತೆಗೆ ಉಸ್ತುವಾರಿ ಸಚಿವರ ನೇಮಕದಿಂದ ಹಿಡಿದು ಶಿಂದೆ ಗುಂಪಿನ ಶಾಸಕರ ಭದ್ರತೆಯನ್ನ ಹಿಂತೆಗೆದುಕೊಳ್ಳುವವರೆಗೆ ಎಲ್ಲದರಲ್ಲೂ ಶಿಂದೆಗೆ ಕಿರಿಕಿರಿಯಾಗುವಂತೆ ಮಾಡಲಾಗ್ತಿದೆ. ಶಿಂದೆ ತೀವ್ರ ಅಸಮಾಧಾನಗೊಂಡಿದ್ದಾರೆ. ಅಲ್ಲದೆ ತಮ್ಮನ್ನ ಹಗುರವಾಗಿ ತೆಗೆದುಕೊಳ್ಳಬೇಡಿ ಅಂತ ಮತ್ತೊಮ್ಮೆ ಅವರು ಹೇಳಿರೋದು ಒಂದು ಎಚ್ಚರಿಕೆಯ ಹಾಗಿದೆ. ಬಸ್ಗಳ ಬಾಡಿಗೆ ಯೋಜನೆ, ಆಂಬ್ಯುಲೆನ್ಸ್ಗಳು ಮತ್ತು ವೈದ್ಯಕೀಯ ಉಪಕರಣಗಳ ಖರೀದಿ, ಶಾಲಾ ಸಮವಸ್ತ್ರ ಖರೀದಿ ಮತ್ತು ಜಲ್ನಾ ವಸತಿ ಯೋಜನೆ ಎಲ್ಲದರ ತನಿಖೆಗೂ ಫಡ್ನವಿಸ್ ಆದೇಶಿಸಿದ್ದಾರೆ. ಶಿಂದೆ ಅವರಿಗೆ ಹತ್ತಿರವಾಗಿದ್ದ ರಿಯಲ್ ಎಸ್ಟೇಟ್ ಡೆವಲಪರ್ ವ್ಯವಹಾರಗಳನ್ನು ಕೂಡ ಸರ್ಕಾರ ಪರಿಶೀಲಿಸುತ್ತಿದೆ ಅನ್ನೋದು ಚರ್ಚೆಯಾಗ್ತಿದೆ. ಹೀಗೆ ಫಡ್ನವಿಸ್ ಶಿಂದೆ ಮೇಲೆ ಕೋಪಗೊಳ್ಳೋಕೆ ಸ್ಪಷ್ಟ ಕಾರಣಗಳಿವೆ. ಆದರೆ ಶಿಂದೆ ಬಗ್ಗೆ ಫಡ್ನವಿಸ್ ಅವರ ಅಸಮಾಧಾನ ಹೆಚ್ಚು ವೈಯಕ್ತಿಕ ಆಗಿರಬಹುದು. ಕಳೆದ ಸರ್ಕಾರದಲ್ಲಿ ಅವರನ್ನ ಶಿಂದೆ ಕೈ ಕೆಳಗೆ ಡಿಸಿಎಂ ಮಾಡಿ ಕೂರಿಸಲಾಯಿತು. ಆಗ ಎಂತಹ ಅವಮಾನವನ್ನ ಒಳಗೊಳಗೆ ಫಡ್ನವಿಸ್ ನುಂಗ್ಕೊಳ್ಬೇಕಾಗಿ ಬಂದಿತ್ತೋ ಅಂಥದ್ದೇ ಪರಿಸ್ಥಿತಿ ಈಗ ಶಿಂದೆಯದ್ದಾಗಿದೆ. ಈ ಬಿರುಕಿಗೆ ಕಾರಣವಾಗಿದ್ದು ಸ್ಪಷ್ಟವಾಗಿ Amit Shah ಅವರು ತೆಗೆದುಕೊಂಡ ನಿರ್ಧಾರ. ಮತ್ತೀಗ ಈ ಬಿರುಕು ಎತ್ತಿ ತೋರಿಸ್ತಿರುವುದು ಪಕ್ಷದ ಮೇಲಿನ ಶಾ ಹಿಡಿತವನ್ನ ಪ್ರಶ್ನಿಸುವ ನಿಟ್ಟಿನ ನಡೆ. ಮಹಾರಾಷ್ಟ್ರದಲ್ಲಿ ದೊಡ್ಡ ಮಟ್ಟದಲ್ಲಿ ರಾಜಕೀಯ ಬದಲಾವಣೆ ಕಾಣಿಸತೊಡಗಿದೆ. bjp ಆಂತರಿಕ ಸಂಘರ್ಷಗಳು ತೀವ್ರಗೊಳ್ತಿವೆ ಮತ್ತು ಪ್ರಮುಖ ನಾಯಕರ ನಡುವೆ ಭಿನ್ನಾಭಿಪ್ರಾಯ ತಲೆದೋರಿದೆ. ಫಡ್ನವಿಸ್ ಮತ್ತು ಶಿಂದೆ ನಡುವಿನ ಈ ಅಧಿಕಾರ ಸಂಘರ್ಷ ಪ್ರಾದೇಶಿಕ ಮತ್ತು ರಾಷ್ಟ್ರೀಯ bjp ನಾಯಕತ್ವದ ಮೇಲೆ ವ್ಯಾಪಕ ಪರಿಣಾಮ ಬೀರತ್ತೆ ಅಂತಾನೆ ಹೇಳಲಾಗ್ತಿದೆ. ಶಿಂದೆಗೆ Amit Shah ಬೆಂಬಲ ಇತ್ತು ಅನ್ನೋದು ರಹಸ್ಯವಲ್ಲ. ಮಹಾಯುತಿ ಗೆಲುವಿನ ನಂತರ ಹೈಕಮಾಂಡ್ ಆರಂಭದಲ್ಲಿ ಶಿಂದೆಯನ್ನ ಒಂದು ವರ್ಷದವರೆಗೆ ಮುಖ್ಯಮಂತ್ರಿಯನ್ನಾಗಿ ಮಾಡೋಕೆ ಬಯಸಿತ್ತು ಅಂತ bjpಯಲ್ಲೇ ಕೆಲವರು ಹೇಳ್ತಾರೆ. ಆದ್ರೆ ಫಡ್ನವಿಸ್ ಪಟ್ಟು ಬಿಡದೆ ಅಧಿಕಾರ ಹಿಡಿಯುವಲ್ಲಿ ಗೆದ್ರು ಮತ್ತೀಗ ಶಿಂದೆ ಮೇಲೆ ಕೋಪ ತೋರಿಸ್ತಿದ್ದಾರೆ. ಫಡ್ನವಿಸ್ ಮತ್ತು ಶಿಂದೆ ನಡುವೆ ಸಮನ್ವಯ ಮೂಡಿಸೋಕೆ ಗುರುವಾರ Amit Shah ದೆಹಲಿಯಲ್ಲಿ ಸಭೆ ನಡೆಸಿದ್ರು. ಅದು ಕೂಡ ಪ್ರಯೋಜನ ಬೀರಿಲ್ಲ. ತಾನು ನಿರ್ಲಕ್ಷ್ಯಕ್ಕೆ ತುತ್ತಾಗಿದ್ದೀನಿ ಅನ್ನೋ ಭಾವನೆ ಶಿಂದೆಯನ್ನ ಈಗ ತೀವ್ರವಾಗಿ ಕಾಡ್ತಿದೆ. ಹಾಗೆ ನೋಡಿದ್ರೆ ಪಕ್ಷದಲ್ಲಿ Amit Shah ಹಿಡಿತ ತಪ್ತಿರೋದು ಮಹಾರಾಷ್ಟ್ರದಲ್ಲಿ ಮಾತ್ರವಲ್ಲ, ಆದಿತ್ಯನಾಥ್ ಅಧಿಕಾರದಲ್ಲಿರುವ ಉತ್ತರ ಪ್ರದೇಶದಲ್ಲೂ Amit Shah ಆಟ ನಡೀತಿಲ್ಲ ಅನ್ನೋದು ಈಗಾಗಲೇ ಗೊತ್ತಾಗಿರುವ ವಿಚಾರ.
ಇತ್ತೀಚೆಗೆ ಯುಪಿ ಪೊಲೀಸ್ ಮಹಾನಿರ್ದೇಶಕರ ನೇಮಕಾತಿಯಲ್ಲೂ ಕೂಡ ಕೇಂದ್ರದ ಹುಕುಂ ನಡೆದಿಲ್ಲ. ಇವೆರಡು ರಾಜ್ಯಗಳಲ್ಲಿ ಮಾತ್ರವಲ್ಲ, Amit Shah ಅವರ ನಿಯಂತ್ರಣ ಇತರ ಹಲವಾರು ರಾಜ್ಯಗಳಲ್ಲಿ ಪಕ್ಷಕ್ಕೆ ಹೊಡೆತ ಕೊಟ್ಟಿದೆ. ಮಣಿಪುರದಲ್ಲಿ ಏನಾಯ್ತು ಅಂತ ನೋಡಿದೀವಿ. ಬೀರೇನ್ ಸಿಂಗ್ ರಾಜೀನಾಮೆಗೆ bjp ಶಾಸಕರೇ ಒತ್ತಾಯಿಸ್ತಾ ಇದ್ರು. Amit Shah ಬೀರೇನ್ ಸಿಂಗ್ ಬೆಂಬಲಕ್ಕೆ ನಿಂತಿದ್ರು. ಕಡೆಗೂ ಅವರನ್ನ ಮನೆಗೆ ಕಳಿಸಬೇಕಾದ ಸ್ಥಿತಿ ಬಂತು. ಮತ್ತೀಗ ಮಣಿಪುರದಲ್ಲಿ ರಾಷ್ಟ್ರಪತಿ ಆಡಳಿತ ಹೇರಲಾಗಿದೆ. ಕರ್ನಾಟಕದಲ್ಲಿ bjp ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಮತ್ತಿತರ ಹಲವಾರು bjp ನಾಯಕರು Amit Shah ಬೆಂಬಲಿತ ಮಾಜಿ ಸಿಎಂ ಯಡಿಯೂರಪ್ಪ ಅವರ ಪುತ್ರ, ರಾಜ್ಯ ಘಟಕದ ಅಧ್ಯಕ್ಷ ವಿಜಯೇಂದ್ರ ವಿರುದ್ಧ ಸಮರ ಸಾರಿದ್ದಾರೆ. ಕಳೆದ ಡಿಸೆಂಬರ್ನಲ್ಲಿ ಯತ್ನಾಳ್ ಅವರಿಗೆ ಪಕ್ಷ ಶೋಕಾಸ್ ನೋಟಿಸ್ ನೀಡಿತ್ತು. ಅದಕ್ಕೆ ಯತ್ನಾಳ್ ಖಡಕ್ ಉತ್ತರ ಎಂತದಿತ್ತು ಅಂತಂದ್ರೆ ಅದನ್ನ ಬಹಿರಂಗಪಡಿಸದಂತೆ ಮತ್ತು ಸೌಮ್ಯವಾದ ಉತ್ತರ ಕಳಿಸುವಂತೆ ದೆಹಲಿಯ bjp ಹಿರಿಯ ನಾಯಕರೊಬ್ಬರು ಯತ್ನಾಳ್ ಅವರನ್ನ ಬೇಡಿಕೊಳ್ಳುವ ಸ್ಥಿತಿ ಬಂತು ಅನ್ನೋದು ಗುಟ್ಟಾಗೇನೂ ಉಳಿದಿಲ್ಲ. ವಿಜಯೇಂದ್ರ ವಿರುದ್ಧದ ಯತ್ನಾಳ್ ಆರ್ಭಟ ಇನ್ನೂ ನಿಂತಿಲ್ಲ. ಹರಿಯಾಣದಲ್ಲೂ ಸಿಎಂ ಮತ್ತು ಸಚಿವರ ನಡುವೆ ಇಂಥದ್ದೇ ಮನಸ್ತಾಪಗಳಿವೆ. ಸಚಿವ ಅನಿಲ್ ವಿಜ್ ಅವರು ಸಿಎಂ ನಯಾಬ್ ಸಿಂಗ್ ಸೈನಿ ಮತ್ತು ರಾಜ್ಯ bjp ಮುಖ್ಯಸ್ಥ ಮೋಹನ್ ಲಾಲ್ ಬಡೋಲಿ ಅವರನ್ನ ಸತತವಾಗಿ ಟೀಕಿಸುತ್ತಿದ್ದಾರೆ. ರಾಜಸ್ಥಾನ ಸಚಿವ ಕಿಶೋರಿಲಾಲ್ ಮೀನಾ ತಮ್ಮದೇ ಸರ್ಕಾರದ ವಿರುದ್ಧ ಫೋನ್ ಕದ್ದಾಲಿಕೆ ಆರೋಪಗಳನ್ನ ಹೊರಿಸಿದ್ದಾರೆ. ದೆಹಲಿಯಲ್ಲಿ bjp ಗೆದ್ದ ಬೆನ್ನಲ್ಲೇ ಯತ್ನಾಳ್, ವಿಜ್ ಮತ್ತು ಮೀನಾ ಅವರಿಗೆ bjp ಹೈಕಮಾಂಡ್ ಶೋಕಾಸ್ ನೋಟಿಸ್ಗಳನ್ನ ಕಳಿಸಿತು. ಗೆದ್ದ ಹುಮ್ಮಸ್ಸಿನಲ್ಲಿ ಒಂದ್ ಕೈ ನೋಡುವ ಆಟ ಇದಾಗಿತ್ತೇ ಹೊರತು ನಿಜವಾಗಿಯೂ ಬಂಡಾಯಗಾರರನ್ನ ಎದುರಿಸೋಕೆ ಹೈಕಮಾಂಡ್ಗೆ ಧೈರ್ಯವಿಲ್ಲ ಅನ್ನೋದು ಬಯಲಾಯಿತು. bjp ನಾಯಕರು, ಶಾಸಕರು ಮತ್ತು ಸಂಸದರು ತಮ್ಮದೇ ಸರ್ಕಾರಗಳ ಮೇಲೆ ದಾಳಿ ಮಾಡಿದ ಇತರ ಹಲವು ಉದಾಹರಣೆಗಳಿವೆ. ಮಧ್ಯಪ್ರದೇಶದ ಶಾಸಕರು ಮತ್ತು ಮಾಜಿ ಶಾಸಕರು ಇದೇ ಕಾರಣಕ್ಕೆ ಸುದ್ದಿಯಾಗಿದ್ದಾರೆ. ಹಾಗಾದ್ರೆ bjpಯಲ್ಲಿ ನಿಜವಾಗಿಯೂ ಏನ್ ನಡೀತಾ ಇದೆ? ಕೇಂದ್ರದಲ್ಲಿ ಮೂರನೇ ಅವಧಿಗೆ ಅಧಿಕಾರಕ್ಕೆ ಬಂದ ಬಳಿಕ ಹರಿಯಾಣ, ಮಹಾರಾಷ್ಟ್ರ ಮತ್ತು ದೆಹಲಿಯಲ್ಲಿನ ಗೆಲುವು bjp ಹೈಕಮಾಂಡ್ ಪಾಲಿಗೆ ಬಲ ಆಗ್ಬೇಕಿತ್ತು. ಆದರೆ ಸ್ಥಿತಿ ಅದಕ್ಕೆ ತದ್ವಿರುದ್ಧವಾಗಿ ಕಾಣ್ತಿದೆ. Amit Shah ನಿಯಂತ್ರಣ ಹದ ತಪ್ಪಿದ ಬಳಿಕ ಅದು ಬೆಲೆಯನ್ನು ಕಳೆದುಕೊಳ್ತಿದೆ. ಕರ್ನಾಟಕ, ಯುಪಿ, ಮಹಾರಾಷ್ಟ್ರ, ರಾಜಸ್ಥಾನ, ಮಧ್ಯಪ್ರದೇಶ ಹೀಗೆ ಹಲವು ರಾಜ್ಯಗಳಲ್ಲಿ Amit Shah ಬಗೆಗೆ ನಾಯಕರು ಭಯ ಪಡ್ತಿಲ್ಲ. ಪ್ರಾದೇಶಿಕವಾಗಿ Amit Shah ಹಿಡಿತ ಸಡಿಲಗೊಳ್ತಿದೆ. ಮತ್ತೊಮ್ಮೆ RSS ಬಲವೇ ಮುನ್ನೆಲೆಗೆ ಬರ್ತಿದ್ದು ಅದರ ಬೆಂಬಲ ಹೊಂದಿರುವ ಆದಿತ್ಯನಾಥ್, ಫಡ್ನವಿಸ್, ಯತ್ನಾಳ್ ಎದುರು Amit Shah ಆಟ ಸಾಗ್ತಾ ಇಲ್ಲ. ಇದೆಲ್ಲದರ ಮಧ್ಯೆಯೇ bjp ರಾಷ್ಟ್ರೀಯ ಅಧ್ಯಕ್ಷರ ಹುದ್ದೆ ಯಾರ ಪಾಲಾಗಲಿದೆ ಅನ್ನೋ ಪ್ರಶ್ನೆ ಮಹತ್ವ ಪಡೆದಿದೆ. bjp ರಾಜ್ಯ ಘಟಕಗಳ ಒಳಗಿನ ಸಂಘರ್ಷಗಳಿಂದಾಗಿ ಚುನಾವಣೆಯಲ್ಲಿ ತಡವಾಗ್ತಿರೋದಾಗಿ ವರದಿಗಳು ತಿಳಿಸಿವೆ. ರಾಜ್ಯ ಘಟಕಗಳ ಒಳಜಗಳಗಳನ್ನ ನಿಲ್ಲಿಸೋದೇ Amit Shah ಅವರ ಪರಿಣಿತಿ ಅಂತ ಹೇಳ್ತಾ ಇದ್ದ ಕಾಲ ಒಂದಿತ್ತು. ಆದ್ರೆ ಈಗ ಅದೇ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರ ಚುನಾವಣೆಗೆ ಅಡಚಣೆಯಾಗಿದೆ. ತನ್ನ ಹೊಸ ರಾಷ್ಟ್ರೀಯ ಅಧ್ಯಕ್ಷರಿಗಾಗಿ ಕಾಯ್ತಿರುವ ಭಾರತೀಯ ಜನತಾ ಪಕ್ಷದ ಕೇಂದ್ರ ನಾಯಕತ್ವ ರಾಜ್ಯ ಘಟಕಗಳ ಭಿನ್ನಾಭಿಪ್ರಾಯಗಳು ಮತ್ತು ವ್ಯತ್ಯಾಸಗಳನ್ನ ತಗ್ಸೋಕೆ ಹೆಣಗಾಡಬೇಕಾಗಿ ಬಂದಿದೆ. ಕರ್ನಾಟಕ, ಉತ್ತರ ಪ್ರದೇಶ, ಹರಿಯಾಣ, ಮಹಾರಾಷ್ಟ್ರ ಮತ್ತು ತೆಲಂಗಾಣದಂತಹ ರಾಜ್ಯಗಳಲ್ಲಿನ ಭಿನ್ನಾಭಿಪ್ರಾಯಗಳನ್ನ ತಣಿಸೋದು ಪಕ್ಷಕ್ಕೆ ಅತ್ಯಗತ್ಯವಾಗಿದೆ. ಮಧ್ಯಪ್ರದೇಶ ಮತ್ತು ಉತ್ತರ ಪ್ರದೇಶದಲ್ಲಿ ಹೊಸ ರಾಜ್ಯ ಘಟಕದ ಮುಖ್ಯಸ್ಥರನ್ನ ಆಯ್ಕೆ ಮಾಡುವ ಪ್ರಕ್ರಿಯೆ ವಿವಾದಗಳಲ್ಲಿ ಸಿಲುಕೊಂಡಿದೆ. ಸಂಭವನೀಯ ಅಭ್ಯರ್ಥಿಗಳ ಬಗ್ಗೆ ಒಮ್ಮತದ ಕೊರತೆ ಪಕ್ಷಕ್ಕೆ ದೊಡ್ಡ ತಲೆನೋವಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.